Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಇಪ್ಪತ್ನಾಲ್ಕರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕುಳಿತುಕೊಂಡು ಶ್ರದ್ಧೆಯಿಂದ ಬೀನ್ಸ್ ಕಟ್ ಮಾಡುತ್ತಿರುವ ಕೃತಿಯನ್ನೇ ದಿಟ್ಟಿಸಿ ನೋಡುತ್ತಾ, ಹೌದು ಕೋತಿ, ನಿಮ್ಮ ಮನೆಯಲ್ಲಿ ಎಲ್ಲರೂ ಜಾಬ್ಸ್ ಮಾಡುತ್ತಿದ್ದಾರೆ ಅಲ್ವಾ, ನೀನ್ಯಾಕೆ ಏನೂ ಮಾಡದೆ ಖಾಲಿಯಾಗಿ ಇರ್ತಾ ಇದ್ದೀಯಾ? ಎಂ ಎಸ್ ಇಂಟ್ರೆಸ್ಟ್ ಇದೆ ಅಂದೆ, ಅದಾದರೂ ಮಾಡಬಹುದಲ್ವಾ ಎಂದು ಕೇಳಿದನು ವಿಜಯ್. ಕೃತಿಕಾ ತಲೆ ಎತ್ತಿ ಅವನ ಕಡೆ ಅನುಮಾನದಿಂದ ನೋಡುತ್ತಾ, ನಾನು ಖಾಲಿಯಾಗಿ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ ಅಥವಾ ನಿಮಗೆ ಡಿಸ್ಟರ್ಬೆನ್ಸ್ ಇರಬಾರದು ಅಂತ ಹೇಳ್ತಾ ಇದ್ದೀರಾ ಎಂದು ಕೇಳಿದಳು ಸಂದೇಹದಿಂದ. ನೀನು ಓದಿದ್ದಕ್ಕೆ ಏನೋ ಒಂದು ಪ್ರತಿಫಲ ಇರಬೇಕು ಅಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾಕೆ ಹೋಗ್ತಾ ಇಲ್ಲ? ಬ್ಯಾಕ್ಲಾಗ್ಸ್ ಇದ್ದಾವಾ? ಬ್ಯಾಕ್ ಬೆಂಚ್ ಸ್ಟೂಡೆಂಟಾ ಎಂದು ಕೇಳಿದನು. ಬ್ಯಾಕ್ ಬೆಂಚ್ ಏನೂ ಅಲ್ಲ, I I ಟಿಯಲ್ಲಿ ಏಯ್ಟಿ ನೈನ್ ಪರ್ಸೆಂಟ್ ಬಂದಿದೆ. ಈ ಇಯರ್ you ಕೆನಲ್ಲಿ ಒಳ್ಳೆ ಯೂನಿವರ್ಸಿಟಿಯಲ್ಲಿ ಎಂ ಎಸ್ ಅಡ್ಮಿಷನ್ ಬಂದಿದೆ. ವೀಸಾ ಸಹ ಅಪ್ರೂವ್ ಆಗಿದೆ. ಕಿರಣ್ ಆಶ್ಚರ್ಯದಿಂದ ನೋಡುತ್ತಾ, ನಿಜಾನಾ ಕೃತಿ, ಮತ್ತ್ಯಾಕೆ ಹೋಗಲಿಲ್ಲ ಎಂದು ಕೇಳಿದನು. ಆ ಮಾತಿಗೆ ಏನೂ ಉತ್ತರ ಕೊಡದೆ ಸೈಲೆಂಟಾಗಿ ವಿಜಯ್ ಕಡೆ ನೋಡಿದಳು. ಯಾಕೆ ಹೋಗಲಿಲ್ಲ ಅಂದರೆ ನನ್ನ ಕಡೆ ನೋಡ್ತೀಯೇನು ಎಂದು ಕೇಳಿದನು ವಿಜಯ್. ಕಿರಣ್ ಏನೋ ಅರ್ಥವಾದಂತೆ ನೋಡುತ್ತಾ, ಅವನಿಗೋಸ್ಕರ ಹೋಗಲಿಲ್ವಾ ಎಂದು ಕೇಳಿದನು. ನಿಜಾನಾ ಅನ್ನುವ ಥರ ವಿಜಯ್ ಕಣ್ಣುಬ್ಬಗಳ ಗಂಟೆಗೆ ತನ್ನನ್ನೇ ನೋಡುತ್ತಿರುವ ಆಕೆಯ ಕಡೆ ನೋಡುತ್ತಿದ್ದರೆ ಕಿರಣ್ ಕಡೆ ನೋಡಿ, ಹೌದು ಸರ್ ಎಂದಳು ನಿಧಾನವಾಗಿ. ವಿಜಯ್ ದಿಗ್ಭ್ರಮೆಗೊಂಡು ನಂಬಲಾಗದಂತೆ ನೋಡುತ್ತಿದ್ದಾನೆ. ಫೋರ್ ಮಂತ್ಸ್ ಬ್ಯಾಕೆ ಅಡ್ಮಿಷನ್ ವೀಸಾ ಕನ್ಫರ್ಮ್ ಆದವು. ನಿಮ್ಮನ್ನು ಮೀಟ್ ಆಗದೇ ಇದ್ದಿದ್ದರೆ ಹೋಗ್ತಾ ಇದ್ದೆ. ಅವರ ಬಗ್ಗೆ ಗೊತ್ತಾದ ನಂತರ ಹೋಗಬೇಕು ಅಂತ ಅಂದುಕೊಳ್ಳಲಿಲ್ಲ. ಎಂ ಎಸ್ ಏನಿದೆ ಸರ್, ಈಗ ಅಲ್ಲದಿದ್ದರೆ ಮುಂದಿನ ವರ್ಷ ಆದರೂ ಮಾಡಬಹುದು, ಮಾಡದಿದ್ದರೂ ದೊಡ್ಡ ಪ್ರಾಬ್ಲಮ್ ಏನೂ ಇಲ್ಲ ಎಂದು ವಿಜಯ್ ಕಡೆ ನೋಡುತ್ತಾ, ಆದರೆ ನನ್ನ ಪ್ರೀತಿಯ ವಿಷಯದಲ್ಲಿ ಆ ದೇವರು ನನಗೆ ಒಂದು ವರದಂತೆ ಸೆಕೆಂಡ್ ಚಾನ್ಸ್ ಕೊಟ್ಟಿದ್ದಾರೆ. ಆ ಚಾನ್ಸ್ ಬಿಟ್ಟುಕೊಡಬೇಕು ಅಂತ ನಾನು ಅಂದುಕೊಳ್ಳುತ್ತಿಲ್ಲ. ನನ್ನ ಪ್ರೀತಿಗಿಂತಲೂ ನನ್ನ ಕೆರಿಯರ್ ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ಹೋಗಲಿಲ್ಲ ಎಂದು ಕಿರಣ್ ಕಡೆ ತಲೆ ತಿರುಗಿಸಿ, ಅಷ್ಟೊತ್ತಿಗೆ ಅಣ್ಣ ಎಂ ಎಸ್ ಅಡ್ಮಿಷನ್ಗೋಸ್ಕರ ವೀಸಾಗೋಸ್ಕರ ಮನಿ ಸ್ಪೆಂಡ್ ಮಾಡಿದರು, ಟೈಮ್ ಸ್ಪೆಂಡ್ ಮಾಡಿದರು. ಅಲ್ಲೇ ತನಕ ಹೋಗ್ತೀನಿ ಅಂತ ಹಠ ಹಿಡಿದವಳು ಎಲ್ಲ ಓಕೆ ಆದ ನಂತರ ಹೋಗಲ್ಲ ಅಂತ ಹೇಳುವಷ್ಟರಲ್ಲಿ ಮನೆಯಲ್ಲಿ ತುಂಬ ದೊಡ್ಡ ಕ್ಲಾಸ್ ತೆಗೆದುಕೊಂಡರು. ಆಗ ಏನೂ ಮಾತನಾಡುವ ಪೊಸಿಷನ್ನಲ್ಲಿ ಇಲ್ಲದೆ ಸೈಲೆಂಟ್ ಆಗಿಬಿಟ್ಟೆ. ಕೋಪ ಬಂದು ನಿನ್ನ ಲೈಫ್ ನಿನ್ನಿಷ್ಟ, ಏನಾದರೂ ಮಾಡ್ಕೋ ಎಂದು ನನ್ನನ್ನು ಬಿಟ್ಬಿಟ್ರು. ಕೃತಿಕಾ ಹೇಳುತ್ತಿದ್ದರೆ ವಿಜಯ್ ಬಾಯಿಂದ ಮಾತು ಹೊರಬರದೆ ಬ್ಲ್ಯಾಂಕ್ ಆಗಿ ನೋಡುತ್ತಿದ್ದಾನೆ. ಕಿರಣ್ ಹ್ಯಾಪಿಯಾಗಿ ನಗುತ್ತಾ ವಿಜಯ್ ಕತ್ತಿನ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು. ಆಕೆಗೆ ನಿನಗಿಂತಲೂ ಏನೂ ಜಾಸ್ತಿ ಅಲ್ಲ ಕಣ, ಸ್ವಲ್ಪ ಮನಸ್ಸಿಟ್ಟು ಆಕೆ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸು ಎಂದು ಕಿರಣ್ ಹೇಳುತ್ತಿದ್ದರೆ ವಿಜಯ್ ಸೈಲೆಂಟಾಗಿ ಕೃತಿಕಾಳನ್ನೇ ನೋಡುತ್ತಿದ್ದಾನೆ. ಅವನನ್ನೇ ಪ್ರೀತಿಯಿಂದ ನೋಡುತ್ತಿದ್ದ ಆಕೆಯ ಕಣ್ಣುಗಳೊಂದಿಗೆ ಅವನ ಕಣ್ಣುಗಳು ಭೇಟಿಯಾದವು.
ಕಣ್ಣೀರಿನಿಂದ ತುಂಬಿರುವ ಆಕೆಯ ಕಣ್ಣುಗಳಲ್ಲಿ ಅವನ ಮೇಲೆ ಇರುವ ಅಂತ್ಯವಿಲ್ಲದ ಪ್ರೀತಿ ವಿಜಯ್ಗೆ ಕಾಣಿಸುತ್ತಿದ್ದರೆ ಕೆಲವು ಕ್ಷಣಗಳ ತನಕ ಹಾಗೇ ನೋಡಿ ತಲೆ ಪಕ್ಕಕ್ಕೆ ತಿರುಗಿಸಿಕೊಂಡನು. ಕೃತಿಕಾ ಭಾರವಾಗಿ ನಿಟ್ಟುಸಿರು ಬಿಟ್ಟು ಕಣ್ಣೀರು ಒರೆಸಿಕೊಂಡು ಸಣ್ಣಗೆ ನಕ್ಕು, ಕಿರಣ್ ಸರ್, ಇವತ್ತು ನಾನೇ ಸಾಂಬಾರ್ ಮಾಡ್ತೀನಿ, ನೀವು ನಿಮ್ಮ ವರ್ಕ್ ನೋಡಿಕೊಳ್ಳಿ ಎಂದು ಹೇಳಿ ಕಟ್ ಮಾಡಿರುವ ಬೀನ್ಸ್ ತೆಗೆದುಕೊಂಡು ಅಡುಗೆ ಮನೆಗೆ ಹೋದಳು. ಹೋಗಿ ಕೃತಿಕಾಗೆ ಹೆಲ್ಪ್ ಮಾಡಬಹುದು ಅಲ್ವಾ? ಕಿರಣ್ ಮಾತುಗಳಿಗೆ ಆಕೆ ಅಡುಗೆ ಚೆನ್ನಾಗೇ ಮಾಡ್ತಾಳಲ್ವಾ, ಇನ್ನು ಸಹಾಯ ಮಾಡುವುದೇನಿದೆ ಎಂದು ಮತ್ತೊಂದು ಮಾತಿಗೆ ಅವಕಾಶ ಕೊಡದೆ ಅಲ್ಲಿಂದ ಎದ್ದು ಬಾಲ್ಕನಿಯಲ್ಲಿ ಸೆಟ್ಲಾಗಿ ಬಿಟ್ಟನು ವಿಜಯ್. ಇವನು ಆ ಹುಡುಗಿಯ ದಾರಿಗೆ ಯಾವಾಗ ಹೋಗ್ತಾನೋ ಏನೋ ಅಂತ ಅಂದುಕೊಂಡು ವರ್ಕ್ ಮಾಡುವುದರಲ್ಲಿ ಮಗ್ನನಾದನು ಕಿರಣ್. ಬೇಗ ಬೇಗ ಅಡುಗೆ ರೆಡಿ ಮಾಡಿ ಹಪ್ಳ ಸಂಡಿಗೆ ಹುರಿದು ಅವನ್ನೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸುತ್ತಾ, ಸರ್ ಲಂಚ್ ರೆಡಿ, ಬನ್ನಿ ಎಂದು ಕರೆದಳು. ಇಬ್ಬರು ಕೈಗಳು ತೊಳೆದುಕೊಂಡು ಬಂದರೆ ಮುಖ ತೊಳೆದುಕೊಂಡು ಬಂದು ಅವರಿಗೆ ಬಡಿಸಿ ತಾನೂ ತಟ್ಟೆಯಲ್ಲಿ ಬಡಿಸಿಕೊಂಡು ತಿನ್ನುತ್ತಿದ್ದಾಳೆ ಕೃತಿಕಾ. ಕೃತಿ, ನೀನು ಯಾವ ಅಡುಗೆ ಮಾಡಿದರೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತದೆ. ನಿನ್ನನ್ನು ಮದುವೆ ಮಾಡಿಕೊಳ್ಳುವವನು ನಿಜವಾಗ್ಲೂ ತುಂಬ ಅದೃಷ್ಟವಂತನು ಎಂದು ಕಿರಣ್ ವಿಜಯ್ ಕಡೆ ಓರಿಯಾಗಿ ನೋಡುತ್ತಿದ್ದರೆ ಕೃತಿ ಸಣ್ಣಗೆ ಮುಗುಳ್ನಕ್ಕರೆ ಕಿರಣ್ ಕಡೆ ಶಾರ್ಪ್ ಲುಕ್ ಕೊಟ್ಟನು ವಿಜಯ್. ನಾನು ಹೇಳಿದ್ದು ನಿನ್ನ ಬಗ್ಗೆ ಅಲ್ಲ ಕಣೋ, ಆಕೆಯನ್ನು ಮದುವೆ ಮಾಡಿಕೊಳ್ಳುವವನು ಎಂದು ಕಿರಣ್ ಮುಸಿಮುಸಿಯಾಗಿ ನಗುತ್ತಾ ತಿನ್ನುತ್ತಿದ್ದರೆ ಇಬ್ಬರ ಕಡೆಯೂ ಒಂದು ಬಾರಿ ನೋಡಿ ಟೇಸ್ಟಿಯಾಗಿ ಇದ್ದಿದ್ದರಿಂದ ಇಷ್ಟದಿಂದ ತಿನ್ನುತ್ತಿದ್ದಾನೆ ವಿಜಯ್. ಕಿರಣ್ ಸರ್, ಎರಡು ವಾರಗಳಲ್ಲಿ ನಮ್ಮ ತಂದೆಯ ರಿಟೈರ್ಮೆಂಟ್ ಫಂಕ್ಷನ್ ಇದೆ, ನೀವಿಬ್ಬರೂ ತಪ್ಪದೆ ಬರಬೇಕು ಎಂದಳು ಹ್ಯಾಪಿಯಾಗಿ. ಎರಡು ವಾರಗಳ ನಂತರನಾ? ಆದರೆ ಕೃತಿ, ನಾವು ಒಂದು ವಾರದಲ್ಲಿ ಬೆಂಗಳೂರಿಗೆ ಹೊರಟೋಗ್ತಾ ಇದ್ದೀವಲ್ವಾ? ಕಿರಣ್ ಮಾತುಗಳಿಗೆ ಕೃತಿಕಾ ಮುಖದಲ್ಲಿ ನಗು ಮಾಯವಾಗಿ ಬಾಯಿ ತನಕ ಹೋದ ಕೈಯಲ್ಲಿದ್ದ ತುತ್ತು ತಟ್ಟೆಯಲ್ಲಿ ಬಿದ್ದಿತು. ಆಕೆಯನ್ನು ಗಮನಿಸಿದ ವಿಜಯ್ ತಿನ್ನುವುದು ನಿಲ್ಲಿಸಿ ಆಕೆಯ ಕಡೆ ನೋಡಿದನು. ಒಂದು ವಾರದಲ್ಲಿ ಹೊರಟೋಗ್ತಾ ಇದ್ದೀರಾ? ಇಬ್ಬರ ಕಡೆಯೂ ಆಂದೋಲನದಿಂದ ನೋಡುತ್ತಾ ಕೇಳಿದಳು. ವಿಜಯ್ ಮೌನವಾಗಿ ನೋಡುತ್ತಿದ್ದರೆ, ಆ ಹೌದು ಕೃತಿ, ಮುಂದಿನ ಸೋಮವಾರ ಹೋಗ್ತಾ ಇದ್ದೀವಿ ಎಂದನು ಕಿರಣ್. ಕೃತಿಕಾ ಮನಸ್ಸೆಲ್ಲ ಒಮ್ಮೆಲೆ ಕಹಿಯಾಗಿ ಬದಲಾಯಿತು. ಒಂದು ವಾರದ ನಂತರ ವಿಜಯ್ ತನ್ನ ಕಣ್ಣ ಮುಂದೆ ಕಾಣಿಸುವುದಿಲ್ಲ ಅಂತ ಅಂದ್ರೇನೆ ಆಕೆಯ ಪುಟ್ಟ ಹೃದಯ ಸಹಿಸಲಾರದೆ ಹೋಗುತ್ತಿದೆ. ಕಣ್ಣೀರೊಂದಿಗೆ ಸಪ್ಪಗೆ ಮುಖ ಇಟ್ಟುಕೊಂಡು ವಿಜಯ್ ಕಡೆ ನೋಡುತ್ತಿದ್ದರೆ ಯಾವ ರೀತಿ ರಿಯಾಕ್ಟ್ ಆಗಬೇಕು ಅಂತ ಅರ್ಥವಾಗದೆ ತಲೆ ಬಗ್ಗಿಸಿಕೊಂಡು ಸೈಲೆಂಟಾಗಿ ತಿನ್ನುತ್ತಿದ್ದಾನೆ Vijay. Kriti, don't be sad, ನಾವು ಹೇಳಿದ್ದು ನೆನಪಿಟ್ಕೋ, ಎಲ್ಲ ನಾವು ನೋಡಿಕೊಳ್ಳುತ್ತೇವೆ. ಆಕೆಯ ಭುಜದ ಮೇಲೆ ತಟ್ಟಿ ನಿಧಾನವಾಗಿ ಹೇಳಿದನು ಕಿರಣ್. ತಲೆಯಾಡಿಸಿ ಭಾರವಾಗಿ ಉಸಿರು ತೆಗೆದುಕೊಂಡು ಮೌನವಾಗಿ ಅವರೊಂದಿಗೆ ತಿಂದು ಬಿಟ್ಟಳು.
ಕೈಗಳು ತೊಳೆದುಕೊಂಡು ನಾನು ಹೋಗ್ಬರ್ತೀನಿ ಸರ್ ಎಂದು ಡಲ್ಲಾಗಿ ಹೇಳಿ ಫಾಸ್ಟಾಗಿ ಹೊರಟು ಹೋದಳು. ಆಕೆ ಕಣ್ಮರೆಯಾಗುವ ತನಕ ನೋಡಿ ವಿಜಯ್ ಬೆಡ್ ಮೇಲೆ ಕುಳಿತುಕೊಂಡು ಹೆಡ್ಫೋನ್ಸ್ ಇಟ್ಟುಕೊಂಡು ಸಾಂಗ್ಸ್ ಕೇಳುತ್ತಾ ಇದ್ದು ಬಿಟ್ಟನು. ಅವನನ್ನು ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಲ್ಯಾಪ್ಟಾಪ್ ಮುಂದೆ ಹಾಕಿಕೊಂಡನು ಕಿರಣ್. ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಬಾಗಿಲು ತೆಗೆದ ಶಾಂತಮ್ಮ ರಮ್ಯಾಳನ್ನು ನೋಡಿ ನಗುತ್ತಾ ಒಳಗಡೆಗೆ ಆಹ್ವಾನಿಸಿದಳು. ಸರ್ ಹೇಗಿದ್ದಾರೆ ಶಾಂತಮ್ಮ? ಚೆನ್ನಾಗಿದ್ದಾರಮ್ಮ, ಈಗ ತಾನೇ ಟಿಫನ್ ಮಾಡಿ ಮಾತ್ರೆಗಳು ಹಾಕಿಕೊಂಡು ಮಲಗಿಕೊಂಡಿದ್ದಾರೆ. ಸರಿಯಮ್ಮ, ನಾನು ಸರ್ನನ್ನು ನೋಡಿ ಬರ್ತೀನಿ ಎಂದು ಮಹೇಶ್ ರೂಮಿನೊಳಕ್ಕೆ ಹೋದ ರಮ್ಯಾ ಮಲಗಿಕೊಂಡಿರುವ ಮಹೇಶ್ನನ್ನು ನೋಡಿ ಮುಗುಳ್ನಗುತ್ತಾ ಹತ್ತಿರಕ್ಕೆ ಹೋಗಿ ಹಣೆಯ ಮೇಲೆ ಕೈಯನ್ನು ಇಟ್ಟು ನೋಡಿದಳು. ಅಮ್ಮಯ್ಯ, ತಣ್ಣಗೆ ಇದೆ ಎಂದು ನಿರಾಳವಾಗಿ ಉಸಿರು ತೆಗೆದುಕೊಂಡು ಚೇರಿನ ಮೇಲೆ ಕುಳಿತುಕೊಳ್ಳುತ್ತಿದ್ದರೆ ಆಕೆಯ ಫೋನ್ ರಿಂಗ್ ಆಯಿತು. ರಿಂಗ್ ಟೋನ್ ಸಾಂಗ್ ಜೋರಾಗಿ ಕೇಳಿಸುತ್ತಿದ್ದರೆ ಗಾಬರಿಯಿಂದ ಬ್ಯಾಗ್ ಓಪನ್ ಮಾಡಿ ಫೋನನ್ನು ಸೈಲೆಂಟಲ್ಲಿ ಇಟ್ಟು ಮಹೇಶ್ ಕಡೆ ನೋಡುವಷ್ಟರಲ್ಲಿ ತನ್ನನ್ನೇ ಮುಗುಳ್ನಗೆಯಿಂದ ನೋಡುತ್ತಾ ಕಾಣಿಸಿದನು. ಎದ್ಬಿಟ್ರಾ? ಸಾರಿ ಸರ್, ನಿದ್ದೆ ಡಿಸ್ಟರ್ಬ್ ಮಾಡಿದೆ ಎಂದಳು ನೊಂದುಕೊಂಡಂತೆ. ಪರವಾಗಿಲ್ಲ ಎಂದು ಮಹೇಶ್ ಎದ್ದು ಬೆಡ್ಗೆ ಒರಗಿ ಕುಳಿತುಕೊಂಡನು. ದೇವಸ್ಥಾನಕ್ಕೆ ಹೋಗಿ ಬಂದೆ ಸರ್ ಎಂದು ಪೇಪರ್ನಲ್ಲಿ ಸುತ್ತಿರುವ ದೇವರ ಕುಂಕುಮವನ್ನು ತೆಗೆದು ಇಡಬಹುದಾ ಸರ್ ಎಂದು ಕೇಳಿದಳು ಸಂಶಯಿಸುತ್ತಾ. ಧಾರಾಳವಾಗಿ ಎಂದು ಮಹೇಶ್ ಸಣ್ಣಗೆ ನಗುತ್ತಾ ಬೆಡ್ಡಿಳಿದು ನಿಂತುಕೊಂಡರೆ ಅವನ ಹಣೆಯಲ್ಲಿ ಕುಂಕುಮ ಇಟ್ಟು ಪ್ರಸಾದವನ್ನು ಕೈಗೆ ಕೊಟ್ಟಳು. ಪ್ರಸಾದವನ್ನು ಬಾಯಿಯಲ್ಲಿ ಹಾಕಿಕೊಂಡು, ಇವತ್ತು ಶುಕ್ರವಾರ ಅಲ್ವಲ್ಲ, ಮಂಗಳವಾರ ಸಹ ದೇವಸ್ಥಾನಕ್ಕೆ ಹೋಗ್ತೀಯಾ ನೀನು ಎಂದು ಕೇಳಿದನು ಬೆಡ್ ಮೇಲೆ ಕುಳಿತುಕೊಳ್ಳುತ್ತಾ. ಮಂಗಳವಾರ ಸಹ ಆಗಾಗ ಹೋಗ್ತೀನಿ ಸರ್, ಇವತ್ತು ಮಾತ್ರ ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸಬೇಕು ಅಂತ ಹೋದೆ. ನಗುತ್ತಾ ಆಕೆಯ ಕಡೆ ನೋಡಿದನು ಮಹೇಶ್. ರಮ್ಯಾ ತಡವರಿಸಿ ಸಣ್ಣಗೆ ನಕ್ಕು, ನಾನು ಹೋಗಿ ಕಾಫಿ ತೆಗೆದುಕೊಂಡು ಬರ್ತೀನಿ ಸರ್ ಎಂದು ಹೋಗುತ್ತಿದ್ದರೆ, ನಡಿ ನಾನು ಬರ್ತೀನಿ ಎಂದನು. ಸರಿ ಸರ್ ಎಂದು ಅವನೊಂದಿಗೆ ಕೆಳಗಡೆಗೆ ನಡೆದಳು. ಮಹೇಶ್ ಟಿವಿ ಆನ್ ಮಾಡಿ ಸೋಫಾದ ಮೇಲೆ ಕುಳಿತುಕೊಂಡರೆ ರಮ್ಯಾ ಅಡುಗೆ ಮನೆಯಲ್ಲಿ ಇದ್ದ ಶಾಂತಮ್ಮನ ಹತ್ತಿರಕ್ಕೆ ಹೋಗಿ ಎರಡು ಕಾಫಿಗಳನ್ನು ತೆಗೆದುಕೊಂಡು ಬಂದು ಒಂದನ್ನು ಮಹೇಶ್ ಕೈಗೆ ಕೊಟ್ಟು ಮತ್ತೊಂದನ್ನು ತಾನು ತೆಗೆದುಕೊಂಡು ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡು ಕುಡಿದಳು. ಇನ್ನು ನಾನು ಹೊರಡ್ತೀನಿ ಸರ್, ನಿಮ್ಮ ಆರೋಗ್ಯ ಹುಷಾರು ಎನ್ನುತ್ತಾ ಚೇರು ಮೇಲಿಂದ ಎದ್ದಳು ರಮ್ಯಾ. Thank you, Shivu drop ಮಾಡ್ತಾನೆ ಎಂದು ಹೇಳಿದನು ಮುಗುಳ್ನಗೆಯೊಂದಿಗೆ. ಸರಿ ಸರ್ ಎಂದು ತಲೆಯಾಡಿಸಿ ಹೋಗುತ್ತಿರುವ ಆಕೆಯ ಕಡೆಯೇ ನೋಡುತ್ತಿರುವ ಮಹೇಶ್ನನ್ನು ನೋಡಿ ಶಾಂತಮ್ಮ ಸಣ್ಣಗೆ ಮುಗುಳ್ನಕ್ಕು, ಹುಡುಗಿ ತುಂಬ ಲಕ್ಷಣವಾಗಿದ್ದಾಳೆ ಅಲ್ವಾ, ನೀವಂದ್ರೆ ತುಂಬ ಅಭಿಮಾನ ಎಂದಳು. ಆ ಮಾತಿಗೆ ಸಣ್ಣಗೆ ನಕ್ಕು ತನ್ನ ರೂಮಿನೊಳಕ್ಕೆ ಹೋದ ಮಹೇಶ್ ಕನ್ನಡಿ ಮುಂದೆಯಿಂದ ಹೋಗುತ್ತಾ ಹಿಂದಕ್ಕೆ ಹೆಜ್ಜೆಗಳು ಹಾಕಿ ಕನ್ನಡಿಯಲ್ಲಿ ತನ್ನ ಹಣೆಯಲ್ಲಿರುವ ಕುಂಕುಮ ನೋಡಿ ಅವನ ತುಟಿಗಳ ಮೇಲೆ ಸುಂದರವಾದ ಮುಗುಳ್ನಗೆ ಹರಳಿತು. ಆಯಾಗಿ ಉಸಿರು ತೆಗೆದುಕೊಂಡು ಬೆಡ್ ಮೇಲೆ ಕುಳಿತುಕೊಂಡು ಲ್ಯಾಪ್ಟಾಪ್ ಓಪನ್ ಮಾಡಿ ತನ್ನ ಆಫೀಸ್ ವರ್ಕಿನಲ್ಲಿ ಮುಳುಗಿ ಹೋದನು. ಮೀಟಿಂಗ್ ಹಾಲ್ನಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ಸ್ ಎಲ್ಲರೊಂದಿಗೆ ಪ್ರಾಜೆಕ್ಟ್ ಸ್ಟೇಟಸ್ ಬಗ್ಗೆ ಡಿಸ್ಕಸ್ ಮಾಡುತ್ತಿದ್ದಾರೆ ದಿವ್ಯಾರವರು.
ಮ್ಯಾನೇಜರ್ಸ್ ಎಲ್ಲರೂ ಅವರು ಲೀಡ್ ಮಾಡುತ್ತಿರುವ ಪ್ರಾಜೆಕ್ಟ್ ಸ್ಟೇಟಸ್ ಅಪ್ಡೇಟ್ ಕೊಟ್ಟ ನಂತರ ಅವುಗಳ ಮೇಲೆ ರಿವ್ಯೂ ಕೊಟ್ಟು ಅವರಿಗೆ ತಕ್ಕ ಸೂಚನೆಗಳು, ಸಲಹೆಗಳನ್ನು ಕೊಡುತ್ತಿದ್ದಾನೆ ವಿಕ್ರಮ್. ಎಲ್ಲರ ಕಡೆಯೂ ನೋಡುತ್ತಾ ಹೇಳುತ್ತಿರುವ ವಿಕ್ರಮ್ ಕೌಶಿಕ್ ದೃಷ್ಟಿ ದಿವ್ಯಾ ಮೇಲೆ ಇರುವುದು ಗಮನಿಸಿ ಅವನ ಕಡೆ ತೀಕ್ಷ್ಣವಾಗಿ ನೋಡಿದನು. ಕೈ ಬೆರಳುಗಳ ಮಧ್ಯೆ ಪೆನ್ನನ್ನು ತಿರುಗಿಸುತ್ತಾ ರೆಪ್ಪೆ ಆಡಿಸದೆ ಓರಿಯಾಗಿ ದಿವ್ಯಾಳನ್ನೇ ನೋಡುತ್ತಿರುವ ಅವನನ್ನು ನೋಡಿ ವಿಕ್ರಮ್ಗೆ ತುಂಬ ಕೋಪ ಬಂದಿತು. ಮಿಸ್ಟರ್ ಕೌಶಿಕ್! ರೂಮೆಲ್ಲ ಪ್ರತಿಧ್ವನಿಸಿದ ಅವನ ಕೂಗಿಗೆ ಕೌಶಿಕ್ ಬೆಚ್ಚಿಬಿದ್ದು ವಿಕ್ರಮ್ ಕಡೆ ನೋಡಿದನು. ಇದ್ದಕ್ಕಿದ್ದಂತೆ ಸೀರಿಯಸ್ ಆಗಿ ಬದಲಾದ ವಿಕ್ರಮ್ನನ್ನು ದಿವ್ಯಳೊಂದಿಗೆ ಎಲ್ಲರೂ ಕ್ವೆಶ್ಚನ್ ಮಾರ್ಕ್ ಮುಖದೊಂದಿಗೆ ನೋಡುತ್ತಿದ್ದಾರೆ. ವಿಕ್ರಮ್ ಕೌಶಿಕ್ನನ್ನು ಕೋಪದಿಂದ ನೋಡುತ್ತಾ, ಮಿಸ್ಟರ್ ಕೌಶಿಕ್, ನಿಮ್ಮ ಕಾನ್ಸಂಟ್ರೇಷನ್ ಎಲ್ಲಿದೆ? ನಾನು ಹೇಳುವುದು ಕೇಳಿಸಿಕೊಳ್ಳುತ್ತಿದ್ದೀಯಾ ಎಂದು ಕೇಳಿದನು. ಹೌದು ಸರ್, ಕೇಳುತ್ತಿದ್ದೇನೆ ಎಂದನು ಗೊಂದಲದಿಂದ ನೋಡುತ್ತಾ. ವಿಕ್ರಮ್ ಕೈಗಳು ಕಟ್ಟಿಕೊಂಡು ಸೀರಿಯಸ್ ಆಗಿ ನೋಡುತ್ತಾ, ಕೇಳಿಸಿಕೊಳ್ಳುತ್ತಿದ್ದೀಯಾ? ಓಕೆ, ಇಷ್ಟೊತ್ತಿನ ತನಕ ನಾನು ಯಾವುದರ ಬಗ್ಗೆ ಮಾತನಾಡಿದೆ ಎಂದು ಕೇಳಿದನು ಕಣ್ಣೆಗರಾಕುತ್ತಾ. ಕಂಗೆಟ್ಟ ಕೌಶಿಕ್ ನೆನಪು ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಾ ಹತ್ತು ನಿಮಿಷಗಳ ಹಿಂದೆ ತಾನು ಕೇಳಿಸಿಕೊಂಡಿದ್ದು ನೆನಪು ಬಂದಿದ್ದರಿಂದ ಹಿಂಜರಿಯುತ್ತಾ ಅದನ್ನೇ ಹೇಳಿದನು. ವಿಕ್ರಮ್ ಎಲ್ಲರ ಕಡೆ ನೋಡುತ್ತಾ, ನಾನು ಆಗಲೇ ಹೇಳಿದ್ದು ಇದೇನಾ ಎಂದು ಕೇಳಿದನು. ಇಲ್ಲ ಸರ್, ಆ ವಿಷಯದ ಬಗ್ಗೆ ಮಾತನಾಡಿ ತುಂಬ ಸಮಯವಾಯಿತು ಎಂದರು. ಎಲ್ಲರ ಮುಂದೆ ಆ ರೀತಿ ಪಾಯಿಂಟ್ ಔಟ್ ಮಾಡುವಷ್ಟರಲ್ಲಿ ಕೌಶಿಕ್ ಒಳಗೊಳಗೆ ವಿಕ್ರಮ್ ಮೇಲೆ ಕೋಪದಿಂದ ಉರಿಯುತ್ತಾ ಮೇಲಕ್ಕೆ ಮಾತ್ರ ಸಾರಿ ಸರ್ ಎಂದನು ಸಿನ್ಸಿಯರ್ ಆಗಿ ಮುಖ ಇಟ್ಟು. What sorry? ನಿಮಗೆ ಎಷ್ಟು ಬಾರಿ ಹೇಳಿದರೂ ನಿಮ್ಮ ಬಿಹೇವಿಯರ್ನಲ್ಲಿ ಬದಲಾವಣೆ ಬರುತ್ತಿಲ್ಲ. ಮಾಡುವ ಕೆಲಸದ ಮೇಲೆ ಡಿಸಿಪ್ಲೈನ್ ಆ್ಯಂಡ್ ಡೆಡಿಕೇಶನ್ ಇಲ್ಲದ ಎಂಪ್ಲಾಯೀಸ್ ಈ ಕಂಪನಿಗೆ ಅವಶ್ಯಕತೆ ಇಲ್ಲ. No more excuses, today is your last day ಎಂದು ಹೇಳಿದನು ವಿಕ್ರಮ್ ಗಂಭೀರವಾಗಿ. ವಿಕ್ರಮ್ ಈ ರೀತಿಯ ನಿರ್ಣಯ ತೆಗೆದುಕೊಳ್ಳುತ್ತಾನೆ ಅಂತ ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಿರದ ಕೌಶಿಕ್ ಶಾಕ್ ಆಗಿ, what last day ಏನು ಸರ್ ಎಂದು ಕೇಳಿದನು ದಿವ್ಯಾ ಕಡೆ ಅಯೋಮಯವಾಗಿ ನೋಡುತ್ತಾ. ವಿಕ್ರಮ್ ಸಡನ್ ಡಿಸಿಷನ್ಗೆ ದಿವ್ಯಾ ಸಹ ಶಾಕ್ ಆದರೂ ವಿಕ್ರಮ್ ಏನು ಮಾಡಿದರೂ ಯೋಚನೆ ಮಾಡಿ ಮಾಡ್ತಾನೆ ಎನ್ನುವ ನಂಬಿಕೆಯಿಂದ ಮೌನ ವಹಿಸಿದಳು. ಉಳಿದ ಮ್ಯಾನೇಜರ್ಗಳೆಲ್ಲರೂ ಬೆರಗಾಗುತ್ತಾ ಒಬ್ಬರ ಮುಖಗಳು ಒಬ್ಬರು ನೋಡಿಕೊಂಡರು. ಹೌದು Mister Kaushik, you are unfit for our company. ನಾನು ನಿಮಗೆ ಫೈವ್ ಮಿನಿಟ್ಸ್ ಟೈಮ್ ಕೊಡ್ತಾ ಇದ್ದೀನಿ. ನಿಮ್ಮಷ್ಟಕ್ಕೆ ನೀವು ರಿಸೈನ್ ಮಾಡಿ, ಇಲ್ಲದಿದ್ದರೆ ನಾನೇ ಟರ್ಮಿನೇಟ್ ಮಾಡ್ತೀನಿ ಎಂದು ಹೇಳಿದ್ದರಿಂದ ಕೆಂಪೇರಿದ ಮುಖದೊಂದಿಗೆ ವಿಕ್ರಮ್ ಕಡೆ ಆಗ್ರಹದಿಂದ ನೋಡುತ್ತಿದ್ದಾನೆ ಕೌಶಿಕ್. ವಿಕ್ರಮ್ ಚೇರಿನ ಮೇಲೆ ಕುಳಿತುಕೊಂಡು ಹಲ್ಲುಗಳು ಕಡಿಯುತ್ತಾ ಅವನನ್ನೇ ನೇರವಾಗಿ ನೋಡುತ್ತಿದ್ದಾನೆ. ಲೋ ಕೌಶಿಕ್, ರಿಸೈನ್ ಮಾಡುವುದೇ ಬೆಟರ್. ಟರ್ಮಿನೇಟ್ ಅಂದರೆ ಮತ್ತೆ ನಿನಗೆ ಜಾಬ್ ಬರುವುದು ತುಂಬ ಕಷ್ಟ. ನಿನಗೆ ಬೇರೆ ಆಪ್ಷನ್ ಇಲ್ಲ, ರಿಸೈನ್ ಮಾಡಿಬಿಡು ಎಂದು ಪಕ್ಕದಲ್ಲಿ ಕುಳಿತುಕೊಂಡಿರುವ ಸಮೀರ್ ಗೊಣಗುತ್ತಿದ್ದರೆ ಅವನ ಕಡೆ ಕೋಪದಿಂದ ನೋಡಿ ಸಿಡಿಮಿಡಿಗೊಳ್ಳುತ್ತಾ ಚೇರಿನ ಮೇಲೆ ಕುಳಿತುಕೊಂಡು ತನ್ನ ಲ್ಯಾಪ್ಟಾಪ್ ಹತ್ತಿರಕ್ಕೆ ಎಳೆದುಕೊಂಡನು ಕೌಶಿಕ್.
ಲೋ ವಿಕ್ರಮ್, ನನ್ನನ್ನು ಅವಮಾನಿಸಿ ಹೊರಗಾಕುತ್ತೀಯಾ? ನಿನ್ನನ್ನು ಕೊನೆಗಾಣಿಸುತ್ತೇನೆ. ನೀನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸುವ ನಿನ್ನ ಹೆಂಡತಿಯನ್ನು ಆಕ್ರಮಿಸಿಕೊಂಡು ನೀನು ನಿನ್ನ ಹೆಂಡತಿ ಬಿಕ್ಕಿ ಬಿಕ್ಕಿ ಅಳುವ ಥರ ಮಾಡದಿದ್ದರೆ ನನ್ನ ಹೆಸರು ಕೌಶಿಕೇ ಅಲ್ಲ ಎಂದು ವಿಕ್ರಮ್ ಕಡೆ ಸಾಯಿಸುವ ಥರ ನೋಡಿ ರೆಸಿಗ್ನೇಷನ್ ಮೇಲ್ ಸೆಂಡ್ ಮಾಡಿದನು ಕೌಶಿಕ್. ಆ ಮೇಲ್ ನೋಡಿದ ವಿಕ್ರಮ್, ಓಕೆ ಮಿಸ್ಟರ್ ಕೌಶಿಕ್, ಒಂದು ವಾರದಲ್ಲಿ ನಿಮ್ಮ ಪೂರ್ತಿ ಸೆಟಲ್ಮೆಂಟ್ ಮಾಡಿಬಿಡ್ತೀವಿ. ನಿಮ್ಮ ಬಳಿ ಇರುವ ಕಂಪನಿ ಫೈಲ್ಸ್ ನಮಗೆ I D card H ಆರ್ಗೆ ಸಬ್ಮಿಟ್ ಮಾಡಿ ಎಂದು ಹೇಳಿದ್ದರಿಂದ ಓಕೆ ಸರ್ ಎಂದು ವಿಕ್ರಮ್ಗೆ ಹೇಳಿ ಕನ್ನಿಂಗ್ ಲುಕ್ನಿಂದ ದಿವ್ಯಾಳನ್ನು ನೋಡುತ್ತಾ ಹೊರಗಡೆಗೆ ಹೋದನು ಕೌಶಿಕ್. ಹೋಗುತ್ತಿರುವ ಅವನ ಕಡೆಗೆ ನೋಡುತ್ತಿರುವ ಎಲ್ಲ ಮ್ಯಾನೇಜರ್ಗಳನ್ನು ನೋಡುತ್ತಾ ಮ್ಯಾನೇಜರ್ಸ್ ಎಂದು ಕೂಗಿದ್ದರಿಂದ ಅವನ ಕಡೆ ತಲೆ ತಿರುಗಿಸಿ ನೋಡಿದರು. ಫ್ಯೂಚರ್ನಲ್ಲಿ ನಿಮ್ಮಲ್ಲಿ ಯಾರೂ ಕೌಶಿಕ್ನಂತಹ ಪರಿಸ್ಥಿತಿ ಬಯಸಿ ತಂದುಕೊಳ್ಳುವುದಿಲ್ಲ ಅಂತ ಬಯಸುತ್ತಿದ್ದೇನೆ ಎಂದನು. ಇಲ್ಲ ಸರ್, ತಂದುಕೊಳ್ಳುವುದಿಲ್ಲ ಎಂದು ಎಲ್ಲರೂ ಜೋರಾಗಿ ಕೂಗಿದ್ದರಿಂದ ಐದು ನಿಮಿಷಗಳಲ್ಲಿ ಮೀಟಿಂಗ್ ಮುಗಿಸಿಬಿಟ್ಟನು ವಿಕ್ರಮ್. ಮ್ಯಾನೇಜರ್ಸ್ ಎಲ್ಲರೂ ಮುಂದೆ ನಡೆದರೆ ದಿವ್ಯಾ ವಿಕ್ರಮ್ ಪಕ್ಕದಲ್ಲಿ ನಡೆಯುತ್ತಾ, ಬಾವಾ, ಯಾವಾಗಲೂ ಕಾಮ್ ಅಂಡ್ ಕಂಪೋಸ್ಡ್ ಆಗಿ ಇರುವ ನೀನು ಕೌಶಿಕ್ ವಿಷಯದಲ್ಲಿ ಅಷ್ಟೊಂದು ಫೈರ್ ಆದೆ, ಅವನ ವಿಷಯದಲ್ಲಿ ಆ ರೀತಿಯ ಡಿಸಿಷನ್ ತೆಗೆದುಕೊಳ್ಳುತ್ತೀಯಾ ಅಂತ ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಅವತ್ತು ಅವನಿಂದ ತುಂಬ ದೊಡ್ಡ ಮಿಸ್ಟೇಕ್ ನಡೆದರೂ ಒಂದು ಚಾನ್ಸ್ ಕೊಡೋಣ ಅಂತ ಹೇಳಿದೆ. ಆದರೆ ಇವತ್ತು ಕಾನ್ಸಂಟ್ರೇಷನ್ ಮಾಡಲಿಲ್ಲ ಎನ್ನುವ ರೀಸನ್ನಿಂದ ಜಾಬ್ನಿಂದ ತೆಗೆದುಬಿಟ್ಟ. ರೀಸನ್ ಅದೇನಾ, ಬೇರೆ ಏನಾದರೂ ಇದೆಯಾ ಎಂದು ಸಂದೇಹದಿಂದ ನೋಡುತ್ತಾ ಕೇಳಿದಳು. ವಿಕ್ರಮ್ ಆಕೆಯ ಕಡೆ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು, ಅವನಿಗೆ ಚಾನ್ಸ್ ಕೊಟ್ಟು ಮಿಸ್ಟೇಕ್ ಮಾಡಿದ್ವಿ ಅಂತ ಅನ್ನಿಸಿತು ದಿವ್ಯಾ. ಅವನಿಂದ ಬೇರೆಯವರು ಕೆಟ್ಟೋಗಬಾರದು ಅಂತ ಆ ನಿರ್ಣಯ ತೆಗೆದುಕೊಳ್ಳಬೇಕಾಗಿ ಬಂತು. ನನ್ನ ನಿರ್ಣಯ ಕರೆಕ್ಟೇನಾ ಎಂದು ಕೇಳಿದನು. ಯೋಚನೆ ಮಾಡದೆ ನೀನು ಯಾವ ನಿರ್ಣಯ ತೆಗೆದುಕೊಳ್ಳುವುದಿಲ್ಲ ಅಂತ ನನಗೆ ಗೊತ್ತು ಬಾವಾ, you are always correct ಎಂದಳು ನಗುತ್ತಾ. ಆ ನಗುವಿನೊಂದಿಗೆ ತನ್ನ ನಗುವನ್ನು ಸೇರಿಸಿದನು ವಿಕ್ರಮ್. ಹತ್ತು ನಿಮಿಷಗಳ ನಂತರ ದಿವ್ಯಾರವರ ಕ್ಯಾಬಿನ್ ಹತ್ತಿರಕ್ಕೆ ಬಂದನು ಕೌಶಿಕ್. ಆತ ಟೇಕಪ್ ಮಾಡುತ್ತಿರುವ ಪ್ರಾಜೆಕ್ಟ್ಸ್, ಫೈಲ್ಸ್ ಎಲ್ಲವನ್ನೂ ವಿಕ್ರಮ್ ಟೇಬಲ್ ಮೇಲೆ ಇಟ್ಟು ವಿಕ್ರಮ್ ಅವನ ಕಡೆ ನೇರವಾಗಿ ನೋಡುತ್ತಿದ್ದರೆ, ಎಲ್ಲ ಸಬ್ಮಿಟ್ ಮಾಡಿದೆ ಸರ್, I D card H ಆರ್ಗೆ ಕೊಟ್ಟು ಹೋಗ್ತೀನಿ, thank you so much for everything, bye ಎಂದು ಅಹಂಕಾರದಿಂದ ಹೇಳಿ ಬಾಯ್ ದಿವ್ಯಾ ಮೇಡಮ್ ಎಂದನು ಕನ್ನಿಂಗ್ ಸ್ಮೈಲ್ ಕೊಡುತ್ತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.